Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ.
ನೋಡ್ರಿ, ಇವತ್ತೊಂದು ಸ್ವಲ್ಪ ಮಳೆ ಕಮ್ಮಿ ಆಗೈತಿ. ಇಲ್ಲಿ ಜಳಕಕ್ಕೆ ನೀರು ಇಟ್ಟಿನ್ರಿ. ಈಗ ಜಳಕ ಅದು ಮಾಡಿ ಎಲ್ಲ ಬಾಂಡೆ ತೊಳ್ದೇನ್ರಿ. ನೋಡ್ರಿ, ಅಮ್ಮ ನೋಡತ್ತಿದ್ ನೋಡ್ರಿ ಒಳಗೆ. ಮುಖಲ್ಲಿ ಲೈಕ್ ಮತ್ತೆ ಹಂಗೆ ನೋಡ್ರಿ, ಒಂದು ನಸಕನ್ಯಾಗ ಎದ್ದಾಡ್ರಿ. ಇನ್ನ ಮಟ್ಟ ನಿದ್ದೆ ಬರವಲ್ತಕ್ಕಿಗೆ. ತೂಗಿ ತೂಗಿ ಸಾಕಾತ್ರಿ, ಅದಕ್ಕೆ ಬಿಟ್ಟೆ ನಾನು ಕೈ.
ನಾ ಹೆಲ್ಪ್ ಮಾಡತ್ತೀನಿ ಅಮ್ಮ.
ಹೆಲ್ಪ್ ಮಾಡತ್ತ ಅಂತ ನೋಡ್ರಿ. ನೋಡ್ರಿ, ಬಾಂಡೆ ಎಲ್ಲ ತಿಕ್ಕೇನಿ, ಎಲ್ಲ ಮುಗ್ದಿತ್ತು ಕೆಲಸ.
ಅಮ್ಮ, ಇದಕ್ಕೆ
ಬಾದಾಮಿ ಇಟ್ಟಿದ್ದೆ, ಈಗ ಬಾದಾಮಿ ತಿಂದಾಳ. ಈಗ ಮಿಲ್ಕೋಗ್ರಿ ಬಾದಾಮ್. ನೋಡಲ್ ತಂಗಿ ಆತಿದ್ ನೋಡಲ್.
ತಗಡು ಮಗವಲ್ತಂತೆ ಅಮ್ಮ ಹೊರಗೆ ತಗೊಂಡ್ಬಿಟ್ಲ.
ಈಗ ನೋಡ್ರಿ, ಹಾಲು ಕಾಸಕ್ಕಿಟ್ಟಿನಿ. ಈಗ ಚಾ ಮಾಡಿ ಕುಡ್ದೇವಿ. ಜಳಕ ಮಾಡಿ ತಯಾರಾಗಿ ಹೋಗ್ಬೇಕ್ರಿ. ಯಾವ ದೇವ್ರಿಗೆ ಹೊಂಟೇವಿ ಅನ್ನೋದು ನಿಮಗೂ ತೋರಿಸ್ತೇವ್ರಿ.
ನೋಡ್ರಿ, ಬ್ರೆಡ್ ತಂದಾರಂತ ನಮ್ಮ ಪಪ್ಪ. ಇವಾಗ ನೋಡ್ರಿ, ಈರುಳ್ಳಿ ಕಟ್ ಮಾಡತ್ತಾರೆ ಮಮ್ಮಿ. ಪಪ್ಪಾಗ ಒಂದ್ ಕಡೆ ಟೀ ಮಾಡಾಕಿಟ್ಟಾರಿ. ನೋಡ್ರಿ, ಚಾ ಕುಡಿಯತ್ತಾರ ಪಪ್ಪ ಮತ್ತು ಮಮ್ಮಿ. ಇವಿಲ್ಲೇ ನೋಡ್ರಿ, ಇಲ್ಲೇ ವಿಡಿಯೋ ಮಾಡ್ತಾನಂತ ಹೆಂಗ ಬಂದ ಮುಚ್ಚಿಟ್ಕೊಂಡ.
ಮುಂಡಕ್ಕಿಲ್ಲ ನೀ? ಹಾಂ, ನೋಡ್ರಿ, ನಾಷ್ಟ ಹಾಕಿಟ್ರೆ ಈಕಿದು ಇನ್ನೂ ಮುಗಿವಲ್ತ. ಈಕಿನ್ನ ತಿನ್ವಾಳ್ರಿ ಈಕಿ.
ನೋಡ್ರಿ, ನಮ್ಮ ಅಕ್ಕ ಇನ್ನೂ ರೆಡಿನೇ ಆಗಿಲ್ರಿ. ಏನದ? ರಾಖಿ. ರಾಖಿಯಾಗ ಊಟ ನೋಡ್ರಿ. ನೋಡ್ರಿ, ಪಚ್ಚ ನೀರು ಹೇಳ್ತಾನ. 12 ಆತು ಟೈಮ್ ಇಲ್ಲೇ. ಹಾಸ್ಕೊಂಡ್ ಕುಂಡ್ರಕ ಅದಕ್ಕೆ ತುಟ್ಟಕ್ಕದು ತಡ್ಪತಿ ತಗೊಂಡ್ಲ. ಹಾಂ, ಚಾಪಿದ್ರೆ ತೊಗೊಂಬಿಡು. ಅಲ್ಲಿ ಕುಂಡ್ರಾಕ ಚಾಪಿ ತೊಗೊಂಡೇವ್ರಿ. ಈಗ ನಾವು ಹೊಂಟೇವಿ. ಕ್ಲೋಸರ್ ಮಾಡಿದ್ರಿ, ಕ್ಲೋಸರ್ ಕ್ಯಾನ್ಸಲ್ ಆಗಿದ್ದಕ್ಕೆ ಈಗ ಟಮ್ ಟಮ್ದಾಗ ಹೊಂಟೇವ್ರಿ.
ನನ್ನ ಮೊಮ್ಮಗಳು ನೋಡ್ರಿ ಹೆಂಗೆ ನೋಡಾಕತ್ತಾಳ ನೋಡ್ರಿ, ಹೆಂಗೆ ನೋಡತ್ತಾಳ ಆಕಿ.
ಸೂಪರ್ ಊಟದ ಸಾಂಬಾರ್.
ಹಾಯ್ ಅಣ್ಣ.
ಹಾಯ್ ಮಾಡ್. ಹಾಯ್
ಅನ್ನ ಹಾಯ್ ಅನ್ನ.
ಹಾಯ್ ಅನ್ನ.
ನಿಮ್ಮ ಮಮ್ಮಿಗೆ ಹಾಯ್ ಮಾಡು. ಗಂಗಾ ಮಮ್ಮಿಗೆ ಹೇಳ.
ಹಾಕಿ ತಿನ್ನಾತೈತಿ
ನೀ ಹಾಯ್ ಮಾಡ್ಬೆ. ಚಿಮ್ಮಕ್ಕ ಹಾಯ್ ಮಾಡು.
ಮಾಡುವ ಇಲ್ಲಿ.
ಹಾಯ್ ಮಾಡು ಚಿಮ್ಮಕ್ಕ. ನೋಡ್ರಿ ನಮ್ಮ ಅವ್ವ ಮಕ್ಕೊಂಡಿದ್ರಿ. ಈಜಿ ಹತ್ತೈತ್ರಿ. ಅವ್ವ ನಿನ್ನ ಹೇಳ್ತಿಲ್ಲ ಇಂತ ಹೇಳ್ತಿಲ್ಲ.
ಅಲ್ಲ, ಅವ್ರಿಗೆ ಹೇಳತ್ತದ ಯಾಕೆ ಎದ್ಲ.
ಈಶು ನೋಡಿದ್ವಿ, ಈಶ್ವರಿ.
ಬಾ ಬಾ ಬಾ. ಮ್ಯಾಗ ಬಡಿಸ್ಕೊಂಡು.
ಇಲ್ಲ ಇಲ್ಲ ನೋಡ, ನೋಡ್ರಿ, ಎಲ್ಲೇ ಹಂಬ ಹಂಬ ಎಲ್ಲ ಅದಾವ.
ಸರಿ. ನನಗೂ ಡ್ರೆಸ್.
ಬಿಲ್ಲು ನೋಡ್ರಿ, ಮಕ್ಕೊಂಡಿದ್ಲ, ಎದ್ ಬಿಟ್ಲ.
ಹಾ, ನಿಗಟ್ಟಿಂದ
ಹಾಂ, ಅಂಥವು ಬೇಕಾ?
ನೋಡ್ರಿ. ಇಲ್ಲ.
ನೋಡು. ಬಾಡ.
ಈಶು ಈಶುಗುಂಡು ಜನ ಎಲ್ಲದ?
ಆಮೇಲೆ ಹಾಕೋತೆ.
ಜನ ಎಲ್ಲದ?
ಅಕ್ಕ ನೋಡ್ರಿ.
ಮತ್ತೆ ಹೊಂಟಿ.
ಗಾಡಿ ಬೆಳ್ಯಾಗ ಬಂದ್ ನಿಂತೇವ್ರಿ ನಾವು. ನೀ ಮಾಡ್ತಿ ನೋಡ್ರಿ. ನಮ್ಮ ಇಲ್ಲಿ ಮಕ್ಕೊಂದ ಕೆದ್ದಳ್ರಿ.
ಇಲ್ಲೇ.
ಚಿಕ್ಕ ಶೇಂಗಾ ತಂದಾಳ್ರಿ. ಮಕ್ಕೊಂದ್ ಎದ್ದದ ಈಗ ನಮ್ಮ ಮನೆ ಲಕ್ಷ್ಮಿ ಅಮ್ಮ ಬಿಸ್ಕಿಟ್ ತಿನ್ನಾತೈತ್ ನೋಡ್ರಿ, ವಾಂತಿ ಮಾಡಿ.
ಬೇಬಿ,
ಅವಲಕ್ಕಿ ತಂದಾಳ್ರಿ ನಮ್ಮ ಅಕ್ಕ, ಅವಲಕ್ಕಿ ಹಾಕಿ ಕೊಡಾತಾರ್ರಿ. ತಡಿ, ಹಾಳಿ ತಾಯಿ ಒಟ್ಟು ತಾಯಿ ಫೋಟೋನ ಬಂದಲ್ಲ ಪೇಪರ್ದಾಗ. ಏಯ್ ಇರ್ಲಿ.
ಮೂರ್ತಿ ನೋಡಿದ್ರಲ್ರಿ, ಅದು ಕನಕದಾಸಂದ್ರಿ ಇದು. ನಾವೀಗ ಕಾಗಿನೆಲೆ ದಾಟಿ ಈಗ ಮತ್ತ ಮುಂದೆ ಹೊಂಟೇವ್ರಿ. ಇನ್ನ ಹಿರೇಕೆರೂರು ಇನ್ನ ಎಷ್ಟು ತಾಸು ಐತಿ?
ಹಿರೇಕೆರೂರಿಗೆ ಹೋಗ್ಬೇಕು.
ಇನ್ನೊಂದ್ ಸ್ವಲ್ಪ ದೂರ ಐತ್ರಿ. ಮಳಿನ ಇಲ್ರಿ ಸ್ವಲ್ಪ ಮುಂದ್. ಈಗ ಇನ್ನು ಸ್ವಲ್ಪ ಹೊತ್ತಿಗೆ ಬರ್ತೈತ್ರಿ. ಇನ್ನ 17 ಕಿಲೋಮೀಟರ್ ಐತ್ರಿ ಹಿರೇಕೆರೂರು.
ಈಗ ಬಂದೇವ್ ನೋಡ್ರಿ ಹಿರೇಕೆರೂರಿಗೆ ನಾವು.
ನೋಡ್ರಿ, ಬಂತ್ರಿ ಹಿರೇಕೆರೂರು. ಆದ್ರ ಮಳಿ ಭಾಳ ಹತ್ತೈತ್ರಿ ಇಲ್ಲಿ. ಮಳಿ ಭಾಳ ಜಗ್ಗಿ ಐತ್ರಿ ಇಲ್ಲಿ. ಈ ಕಡೆ ಐತೆ ಅದು. ಆದ್ರೂ ಮಳಿ ಭಾಳ ಐತ್ರಿ.
ಯಪ್ಪ, ಇಲ್ಲೇ ಹೊಳಸು, ಇಲ್ಲೇ ಹೊಳಸು ನೋಡಿ ಅಲ್ಲೇ.
ಇಲ್ಲೆಲ್ಲ.
ಇದ ರೂಟ್ ಅಲ್ಲ, ಒಳಗಿನ ರೂಟ್ ಅಲ್ಲ.
ನೋಡ್ರಿ, ನಾವ್ ಮಳ್ಯಾಗ ಬಂದ್ವಿ ಈಗ. ಈಗ ದೇವ್ರ ಹೊಂಟೇರಿ ಒಳಗ. ನೋಡ್ರಿ ಇಲ್ಲಿ ಮಳಿ ಎಷ್ಟ್ ಹತ್ತೈತಿ. ನಮ್ಮ ಮಿಲ್ಕು ನೋಡ್ರಿ ಇಲ್ಲಿ. ನಾವು ಹಿರೇಕೆರೂರು ದುರ್ಗಮ್ಮಗೆ ಬಂದೇವ್ರಿ. ನೋಡ್ರಿ, ಇತ್ತಾಗೆಲ್ಲ ಹೊಲಗಳು ಹೆಂಗ್ ಕಾಣ್ತಾವ. ನಮ್ಮ ಚಿಕ್ಕ ಕಾಲ್ ತಕೊಳ್ತಾಳ್ರಿ. ಅಲ್ಲಿ ನಮ್ಮ ಮಾಮ ಈಗ ಬರತ್ತನ್ರಿ ಅಲ್ಲಿ ಮೊಮ್ಮಗಳನ್ನ ಎತ್ಕೊಂಡ್. ಕಾಲ್ ತಕೊಳ್ತಾರ್ರಿ ಈಗ ಅವ್ರು. ಇವರೆಲ್ಲ ಇಲ್ಲಿ ನಿಂತಾರ ನೋಡ್ರಿ, ನಮ್ಮ ಚಿಕ್ಕಗಳು, ನಮ್ಮ ಅಕ್ಕ ಅದು. ನೋಡ್ರಿ ಅಮ್ಮು ಹೆಂಗ್ ಹತ್ತಾತ ಮ್ಯಾಲ.
ಇದ ರೂಮ್ ಮಾಡ್ಯಾರ ನೋಡಲ್ಲಿ.
ಭಾಳ ಮಳೆ ಐತಾಳ ಇಲ್ಲಿ. ನೋಡ್ರಿ ಎಷ್ಟ್ ಜನ ಅದಾರ ಇಲ್ಲಿ, ಭಾಳ ಮಂದಿ ಬಂದಾರ್ರಿ. ನಮ್ಮ ಅಕ್ಕ ನೋಡ್ರಿ ಹೆಂಗ್ ಕುಂತ ಮಳಿ. ರೀ, ಏನ್ ತಂಡೈತಿ ಇಲ್ಲಿ? ನಮ್ಮ ಮಿಲ್ಕು ನೋಡ್ರಿ ಇಲ್ಲಿ ಹೆಂಗ್ ನಿಂತ ವಾಂತಿ ಮಾಡಿ.
ನೋಡಿ, ಮಾಡಾತಾರ ಮಂದಿ, ಮಾಡಾತಾರ ಮಾಡಾತಾರ.
ಅಲ್ಲಿ ಕಾಯಿ ತರಕ್ ಹೋಗ್ಯಾರ್ರಿ, ಹಂಗಾಗಿ ಇಲ್ಲಿ ಕುಂತೀವಿ ಎಲ್ಲಾರು.
ಅದು ಹೋಗ್ಲಿ.
ನಮ್ಮ ಮಿಲ್ಕು ನೋಡ್ರಿ ಇಲ್ಲಿ ಹೆಂಗ್ ಕೂತೈತಿ.
ಬಡ ಬಡ ನೀವು ಕಾಯಿ ಹೊಡಿಸಿ.
ಮಿಲ್ಲು, ಅಲ್ಲಿ ಬಂದಿರಿ ಬಿ ನೀವು. ನೋಡಿ, ಜಾಕೆಟ್ ತಗದ್ಲ.
ನೋಡ್ರಿ ಇಲ್ಲಿ ಕುಂತಾರ ಇವ್ರು, ಅಮ್ಮ ಮಗಳು. ಇಲ್ಲಿ ನಮ್ಮ ಚಿಕ್ಕ ಕೂತಾರ ಅವರು. ಹಾಕೋ ತಂಡೈತಿ ಬಂಗಾರ. ಇಲ್ಲಿ ಭಾಳ ವರ್ಷ ಆಗಿತ್ತು ರೀ ನಾವು ಬರ್ಲಾರ್ದ, ಹಿಂಗಾಗಿ ಈಗ ಬಂದೇವಿ. ಈಗ ನೋಡ್ರಿ ಎಲ್ಲ ಚಲೋ ಮಾಡ್ಯಾರ ನೋಡ್ರಿ, ಕುಂಡ್ರಾಕ ನಿಂದ್ರಾಕ ಎಲ್ಲ ಚಲೋ ಐತ್ರಿ. ಅಲ್ಲಿ ನೋಡ್ರಿ ಮಿಲ್ಕುಂದ್ ಇಷ್ಟೊತ್ತ ನಿದ್ದೆ ಆತ್ರಿ. ಈಗ ನೋಡ್ರಿ ಹೆಂಗ್ ನಿಂತ ಅವ್ರ ಅಮ್ಮನ ಕಡೆ.
ಬಿಡ.
ಹಾ,
ನೀನ್ ಬಿಡ.
ಏನ್ ಮಾಡ್ಬೇಡ, ನಾ ಮಾಡ್ಬಾರ್ದನ, ನೀ ಮಾಡ್ತೇನ?
ನೀನ್ ಬಿಡ.
4 ಗಂಟೆ ಆಯ್ತು ಟೈಮ್.
ನಮ್ಗೆ ಕರೆಕ್ಟ್ ಹಾಕೋದಿಲ್ಲ ಗದ್ದಲ್ದಾಗ.
ನೋಡ್ರಿ ಅಕ್ಕಿ ತಗೋತಾಳ ನಮ್ಮ ಅಕ್ಕ. ಇನ್ನ ನಾವು ಹೊಂಟೇವಿ ತಗೊಂಡು, ನಮ್ಮ ಚಿಕ್ಕ ತಗೊಂಡಾರ್ರಿ. ಮಳೆ ಹತ್ತೈತ್ರಿ, ಮಳ್ಯಾಗ ಅಡ್ಡಾಡಾಕತ್ತೀವಿ.
ಅಲ್ಲೇ ಅದಾರೇನ ಅವ್ರು?
ಹಾಂ, ಅಲ್ಲೇ ಕುಂತಾರ. ನಡಿ ಐತಿ ನೋಡ್ರಿ, ನಮ್ಮ ಅಕ್ಕಾರ ಬರತ್ತಾರ. ಇನ್ನ ಅಲ್ಲಿದಾರ್ರಿ ಅವ್ರು. ನಾ ಹತ್ತಿ ಹೊಂಟೇನ್ರಿ ಈಗ ಮ್ಯಾಲೆ. ಇನ್ನ ಅಷ್ಟು ದೂರ ಅದಾರ್ರಿ ಅವ್ರು ಕೆಳಗೆ. ನಮ್ಮ ಮಿಲ್ಕು ನೋಡ್ರಿ ಹೆಂಗೆ ಓಡಾಡತೈತಿ ನಮ್ಮವ್ವ. ಹಂಗ ಈಶ್ವರಿದ ನೋಡ್ರಿ ಹೆಂಗೆ ಓಡಾಡತ್ತಾರ ಗುಡ್ಯಾಗ. ಅವ್ರ ಅಜ್ಜನ ಕರ್ದ.
ನಿಂಬೆನ್ ದೀಪ ಹಚ್ಚಾಕುತ್ತಾರ್ರಿ ಅವ್ರು.
ಹೆಂಗ್ ಹಿಂಡೋದ್ ನೋಡ್.
ಹೇಗ
ಕೆಳಗೆ ಹಿಂಡ್ಯಾರ.
ನೋಡ್ರಿ, ನಮ್ಮ ಅಕ್ಕ ನಿಂಬೆನ್ ದೀಪ ಹಚ್ಚಾರ್ರಿ. ಗರ್ಭಗುಡಿ ಹೊಂಟೇವ್ರಿ ಒಳಗ.
ಎಲ್ಲಿ ಬಿಟ್ಟಿರೋ?
ನೋಡ್ರಿ ದುರ್ಗಮ್ಮನ, ಎಷ್ಟು ಜನ ಅದಾರ ಇಲ್ಲಿ. ಸತ್ತೊಳ್ಳಿಕ್ಕೆ ಅದಾಳ್ರಿ, ಹಂಗಾಗಿ ಭಾಳ ಜನ ಬರ್ತಾರೆ ಇಲ್ಲಿ.
ಊಟ ಮುಗಿಸ್ಕೊಂಡು ಹೋಗ್ತಿದ್ದೆ.
ಹ್ಞೂ.
ಅಕ್ಕಿಗೊಂದು, ಈ ಸಣ್ಣ ಹುಡುಗಿಗೊಂದು ತಗೋ.
ಹ್ಞೂ.
ಹಿಡೀರಿ, ಎದ್ರ ಇಟ್ಕೋತಿ ಅದನ್ನ.
ತಡಿ.
ಮಾದೇವಿ, ನಿನ್ಗೇನ್ ಬೇಕು? ಅಯ್ಯ.
ನೋಡ್ರಿ ಚಾಲನೆ ಮಾಡಿ.
ಅದ.
ತಾಯಿ ದರ್ಶನ ಮಾಡ್ಕೊಂಡು ಹೊರಗೆ ಬಂದು ಸ್ವಲ್ಪ ಹೊತ್ತು
ಹೊರಗಡೆ ಬಂದೇವ್ರಿ, ಇಲ್ಲಿ ಕುಂತಾರ್ರಿ. ನೋಡ್ರಿ ಇಲ್ಲಿ ಹೊಳಿ.
ಇದು ನಾ ಹೊಳೆ ಅಂತ ತಿಳ್ಕೊಂಡಿದ್ದೀನಿ ರೀ. ನಮ್ಮ ಚಿಕ್ಕವ್ರು ಹೇಳ್ದಾಗ ಗೊತ್ತಾತು ಇದು ಕೆರೆ ಅನ್ನೋದು. ನೋಡ್ರಿ ಎಷ್ಟು ತುಂಬೈತಿ, ಹೊಳಿ ಕಂಡಂಗೆ ಕಾಣತೈತ್ರಿ. ಅದಕ್ಕೆ ಹೊಳೆ ಅಂತ ತಿಳ್ಕೊಂಡಿದ್ದೆ ರೀ. ಅಲ್ಲಿ ಹಾವು ಭಾಳ ಇರ್ತಾವ್ರಿ ಕೆರ್ಯಾಗ.
ಎಷ್ಟ್ ತುಂಬೈತಿ ನೋಡ್ರಿ ಅಲ್ಲಿ. ಸಣ್ಣಗ್ ಮಳಿ ಬರಾತೈತ್ರಿ. ಎಷ್ಟ್ ತುಂಬೈತಿ ನೋಡ್ರಿ, ಭಾಳ ಭಾಳ ಬಂದಾವ್ರಿ. ಕಡೆ ಬಂದೇವ್ರಿ, ತಗೊಂಬಂದೇನ್ರಿ. ಚಟ್ನಿ ತಂದಾಳ್ರಿ ನಮ್ಮ ಅಕ್ಕ. ಇದ್ರಾಗ ಚಟ್ನಿ ರೀ, ಕಾಯಿ ಪಲ್ಯ, ಕಾಳು ಪಲ್ಯ, ಚಪಾತಿ ರೀ, ಪಲಾವ್ ಅನ್ನ, ಪಾಪಡಿ.
ಹೌದಾ? ಸರಿ, ಚಪಾತಿ. ಅವು ಮತ್ತೆ ಸಂಜೆ ಚಪಾತಿ.
ಊಟ ಮಾಡತ್ತಾರ ನೋಡ್ರಿ, ಊಟ ಕೊಡತ್ತಾರ್ರಿ.
ನಮ್ಮ ಮಿಲ್ಕು ನೋಡ್ರಿ ಎಲ್ಲಿ ಕುಂತೈತಿ. ಊಟ ಮಾಡಿ ಕುಂತೇನಿ, ತಂಡ ಹಿಡಿಯಾತೈತಿ, ಅದಕ್ಕೆ ಹಿಂಗೆ ಕುಂತೀನಿ ನಾನು. ನೋಡ್ರಿ ಈಗ ಮನಿಗೆ ಹೊಂಟೇವಿ, ಎಲ್ಲ ಮುಗೀತ್ರಿ. ಈಗ ದೇವ್ರ ದರ್ಶನ ಆತು, ಎಲ್ಲ ಆತು. ಈಗ ಗಾಡಿ ಹತ್ತಾಕ ಹೊಂಟೇನಿ ನೋಡ್ರಿ. ಕೆರೆ ನೋಡ್ರಿ ಎಷ್ಟು ತುಂಬೈತಿ, ಹೊತ್ತು ಮುಣಗ್ತು. ಈಗ ಮನೆ ದಾರಿ ಹಿಡಿಯೋಣ್ರಿ ಬಾ. ಗಾಡಿ ಹತ್ತಿ ಕುಂತಾರ ನೋಡ್ರಿ ಎಲ್ಲರೂ. ನಮ್ಮ ಅಕ್ಕ ಇನ್ನ ಅಲ್ಲೇ ಅದಾಳ್ರಿ. ಈಗ ಬಂದು ಗಾಡಿ ಹತ್ತಿಲ್ಲ ಅಂದ್ರೆ ಹೋಗ್ಬಿಡೋದ್ರಿ.
ನೋಡ್ರಿ ಈಗ ಮನಿಗ್ ಹೊಂಟಿವಿ. ನಮ್ಮವಾರ ಬೆಚ್ಚಗಾದ್ರಿ. ಈಗ ಕಾಕಾಗ ಹಾಯ್ ಮಾಡು, ಕಾಕಾಗ ಹಾಯ್ ಮಾಡು, ಹಾಯ್ ಕಾಕಾನ.
ಏನು ನಾನು ಹಾಕಿನಿ ಬಂದ್ಲಲ್ಲ.
ನಮ್ಮ ನೋಡ್ರಿ ಟಪ್ಪಿಗೆ ಹೆಂಗ್ ಬೆಚ್ಚಗಾಗ್ಯಾಳ ನೋಡ್ರಿ. ಹಾಯ್ ಪೇಂಚ್ ಅನ್ನೋರ್ಗೆ, ಹಾಯ್ ಪೇಂಚ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಊಟ ಆಯ್ತು, ದರ್ಶನ ಆಯ್ತು, ಎಲ್ಲ ಆಯ್ತು.
ಇಲ್ಲಿ ನೋಡ್ರಿ ಈಕಿ ಹೆಂಗ್ ಕೂತ ಮೂಲ್ಯಾಗ.
ಏ ಬೀಟ ಚಾ.
ನೋಡ್ರಿ ಚಾ ಕುಡಿಯತ್ತೀವಿ.
ಕಾಲ್ ಬ್ಯಾಕ್
ನೋಡ್ರಿ ನಮ್ಮ ಅಕ್ಕ ಹೊರಗ್ ನಿಂತು ಡ್ಯಾನ್ಸ್ ಮಾಡತ್ತ,
ಇದು ಆದಾಗ
ಸಪ್ಲೈ ಮಾಡತ್ತಾಳ್ರಿ ನಮ್ಮ ಅಕ್ಕ.
ಏ ಪೀಗೆ
ಏ ಇಟ್ ಹೋಗೋ ಫಸ್ಟ್.
ನೀನ ಹೋಗ ಕಡೆ ನಂದಿ ತಾನಿ ಕಡೆ ಬಿಟ್ಟು ತಡಿ ಇರುದ ಹೋಗು ಆಕಿದ್ರಾಗ ಹೊಕ್ಕೋ
ಈಗ ನೋಡ್ರಿ ಚಾ ಕುಡಿದ್ವಿ, ಈಗ ಮನಿಗೆ ಹೋಗೋದ್ರಿ.
ಇದ್ರಾಗ ಹೊಕ್ಕೋ
ಈಗ
ಎಲ್ಲಾರು ಅನ್ಕೋ.
ಅದ ಮತ್ತ್ ದಿನಾ ಹೊಕ್ಕೊಂಡು ದಿನ
ನೋಡ್ರಿ ನಮ್ಮಮ್ಮ ಸ್ಮೈಲ್ ಮಾಡತೈತ್ರಿ ಅಲ್ಲೇ.
ಮತ್ತು ಈಗ ಒಂದ್ ಅರ್ಧ ತಾಸು
ನೋಡ್ರಿ ನೋಡ್ರಿ ಇವಾ
ಬರೋದಿಲ್ಲ ನೀ ಬರ್ತಾ.
ಕಳ್ಳ ನೋಡಿಲಿ, ನೋಡ್ ನೋಡು,
ಈ ತುಕ್ಕಿ ನೋಡಿವ ಹಿಗ್ಗುದು
ಇಲ್ಲಿ ತೋರಿಸ್ತೀನಿ.
ಕಳ್ಳ ಅದ ಕಳ್ಳ.
ಕೊಡ ಗ್ಲಾಸ್ ಕೊಡ ನಮಗೆ ಗ್ಲಾಸ್ ಇಡ.
ಅಮ್ಮ
ಈಕಿದ ಆತ್ ನೋಡ್ರಿ, ಆತಿಲ್ ನಿಂದ
ನೀ ನಾಟಕ ಮಾಡಬೇಡ. ನೀವು ಜಾಗ್ತೀರ ಕಪ್ಪ ಕಡ್ಕೊಂಡ್ ತಿಂತಾರ ಅವ್ರು.
ನೋಡ್ ಕಪ್ಪುಗಳು ಚಾದ.
ಕಪ್ ಚಂದದ ನಮ್ಮ ಇದ್ರ ಇರಂಗಿಲ್ಲ ಅವು. ಆಯ್ತು ನೋಡ್ರಿ ಸರ್ವರ್ ಮಾಡಾಕ
ನೋಡ್ರಿ ರೊಕ್ಕ ಇಲ್ರಿ.
ಸಪ್ಲೈ ಮೇಡಮ್ ಹೋಗಿ.
ಇಳಿದಿದ್ರ ಮನ್ ಟ್ರೈನು ಇದ್ರ ರಚ್ಚಿ ಟ್ರೈನು ಇದ್ರಂದೆ ಸಾಕು ಮುಂಡ್ರಾಬಾದಿ ಇಲ್ಲಿ ಬಾಲಿ ಮಮ್ಮಂದ ಕೈ ಕಾಲ ಸ್ವಲ್ಪ ಇದಾಗ್ಲಿ.
ನೋಡ್ರಿ ನಿದ್ದಿ ಮಾಡಿ ಮಾಡಿ ಎದ್ರಿ ಈಗ ಅವ್ರು. ಅಮ್ಮ ಮೊಮ್ಮಗ ಹುಬ್ಬಳ್ಳಿ ಬಂತು, ಹುಬ್ಬಳ್ಳಿಗೆ ಅವ್ರಿಗೆ ಇಳಿಸಿ ಈಗ ಧಾರವಾಡ ಕೊಂಟೇವ್ರಿ. ನೋಡ್ರಿ ಬರೋ ಪುರ್ಸೊತ್ತಿಗೆ ಇಲ್ಲಿ ಹೆಂಗ್ ಬಿದ್ದಾರ ಅವ್ರ ಮಮ್ಮಿ ಕಡೆ ಇಬ್ರು. ಅವ್ರ ಮಮ್ಮಿ ಕಳ್ಕೊಂಡಿದ್ಲಂತ, ಅದಕ್ಕೆ ಇವ್ರು ನೋಡ್ಲಿ ಮಿಲ್ಲು ನೋಡ್ರಿ. ಇಷ್ಟೊತ್ತನ ಮಾತು ಬಂದಿದ್ಲಕ್ಕಿ ಈಗ ನೋಡ್ರಿ. ಆಕಿ ಮುಖಂದಾನ ಮತ್ತೆ ಆಕಿ ಮ್ಯಾಲ ಬಿದ್ದಾರ ಇವ್ರು ಈ ಪರಿ.
ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.